ಸಿಂಧನೂರಿನಲ್ಲಿ ದಿನ ನಿತ್ಯ ಟ್ರಾಫಿಕ್ ಪೊಲೀಸರ ದಂಡ ವಸೂಲಿ. ಕೋರ್ಟ್ ಆದೇಶ ನೆಪವಾಗಿಟ್ಟುಕೊಂಡು ಹೆಲ್ಮೆಟ್ ಹಾಕದೇ ಇರುವವರಿಗೆ ದಂಡ ವಸೂಲಿ, ಅಡ್ಡಾದಿಡ್ಡಿ ಗಾಡಿ ಬಿಡುತ್ತಿರುವ ವಾಹನ ಸವಾರರಿಗೆ ದಂಡ ವಸೂಲಿ ನಿರಂತರವಾಗಿ ನಡೆಯುತ್ತಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. traffic police ಠಾಣೆಯ ಪೊಲೀಸರು ನಗರದಲ್ಲಿ ಯಾವುದೇ ಪಾರ್ಕಿಂಗ್ ವ್ಯವಸ್ಥೆಯ ನಾಮಫಲಕ ಅಳವಡಿಸದೆ ಮತ್ತು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸದೇ ಇರುವುದರಿಂದ ಸಾರ್ವಜನಿಕರು ಎಲ್ಲೆಂದರಲ್ಲಿ ಗಾಡಿ ಬಿಡುತ್ತಿರುವುದು ಸರ್ವೇಸಾಮಾನ್ಯ ಆಗಿದೆ. ಇದನ್ನೇ ನೆಪವಾಗಿಟ್ಟುಕೊಂಡು ಪೊಲೀಸರು ದಂಡ ವಸೂಲಿ ಮಾಡುತ್ತಿರುವುದು ಸರಿಯಲ್ಲ ಎಂದು ಸಾರ್ವಜನಿಕರು ಪ್ರತಿನಿತ್ಯ ಪೊಲೀಸರ ಮೇಲೆ ವಾಗ್ವಾದ ಮಾಡುತ್ತಿರುವುದು ಸರ್ವೇಸಾಮಾನ್ಯವಾಗಿದೆ. ಪೊಲೀಸ ಇಲಾಖೆ ಇದನ್ನು ಎಚ್ಚೆತ್ತುಕೊಂಡು ನಗರದಲ್ಲಿ ಸರಿಯಾದ ರೀತಿಯ ಸರಿಯಾದ ಸ್ಥಳ ಪಾರ್ಕಿಂಗ್ ವ್ಯವಸ್ಥೆಯ ನಾಮಫಲಕವನ್ನು ಅಳವಡಿಸುವುದರ ಮೂಲಕ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡಬೇಕಿದೆ. ಇಂದು ನಗರದ ಅಮರದೀಪ್ ಬಟ್ಟೆ ಅಂಗಡಿಯ ಮುಂದುಗಡೆ ಬೈಕ್ ಸವಾರರಿಗೂ ಪೊಲೀಸರಿಗೂ ವಾಗ್ವಾದ ನಡೆಯಿತು. ಬೈಕ್ ಸವಾರ ನೋಟಿಸ್ ಜಾರಿ ಮಾಡಿ ಕೋರ್ಟ್ಗೆ ಹಣ ಕಟ್ಟುವುದಾಗಿ ಪೊಲೀಸರಿಗೆ ತಾಕೀತು ಮಾಡುವ ಘಟನೆ ನಡೆಯಿತು. ಸ್ಥಳದಲ್ಲಿ ದಂಡ ಕಟ್ಟದಿದ್ದರೆ ನೋಟಿಸ್ ಯಾಕೆ ಕೊಡುವುದಿಲ್ಲ ಎನ್ನುವುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಇದೆಲ್ಲವನ್ನ ಗಮನಿಸಿ ಪೊಲೀಸ್ ಇಲಾಖೆ ಮುಂದಿನ ದಿನಮಾನದಲ್ಲಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತದೆಯೇ ಕಾದು ನೋಡಬೇಕಿದೆ.
ರೋಡಿಗೆ ಬಿಡೋದ್ ಕರೆ ಕೇಳಲ್ಲ ನಾವು. ರೋಡಿಗೆ ಬಿಡಂತ ಹೇಳ್ತಾನ ನಾನು ಅಂಗಡಿ ಅಂತ ನೀನು ಒಂದ್ ನೀರು ಬಿಡ್ಬೇಕಪ್ಪ.
ಕೇಳ್ರಿ, ನೀವು ಹಂಗ್ ಮಾತಾಡಕ್ ಹೋಗ್ಬೇಡ್ರಿ. ಡಬಲ್ ಪಾರ್ಕಿಂಗ್ದು
ಡಬಲ್ ಪಾರ್ಕಿಂಗ್ ಮಾಡ್ತೀವಿ, ಆಕ್ಸಿಡೆಂಟ್ ಆದ್ರೆ ಕೊಡ್ತಾನೆ ಕೊಡ್ತಾನೆ ಯಾರು? ಪ್ರಾಣ ಕೊಡ್ತಾನೆ ಯಾರ್ದನ ಸತ್ರೆ
ಆ ನೋಟಿಸ್ ಕೊಡಕ್ಕೆ ಕರಿತೀವಿ.
ಸತ್ರೆ ಪ್ರಾಣ ಕೊಡ್ತಾನಪ್ಪ ಯಾರ್ದನ? ಗೌಡ
ವಾಪಸ್ ಮಾಡ್ರ ಅಂತ ಕಟ್ತಾರ ಅವ್ರು.
ಸುಮಾರು ಆಕ್ಸಿಡೆಂಟ್ ಆಗಿ ಕಾಲು ಮುರ್ಕಂತಾರ, ಕೈ ಮುರ್ಕಂತಾರ ಇಲ್ಲಿ. ಅದಕ್ಕೆ ನಾವು ಬಡದಾಡಕತ್ತೀವಿ, ಬರೇ ನಿಮ್ಮ ನೀವು ಮಾತಾಡ್ತೀರಿ.
ಈಗ ಮಾತಾಡಕತ್ತಾರ.
ಗಾಡಿ ಡೆಮಾಲಿಷ್ ಮಾಡಿ ನಾನು ಕೊಡ್ತೀನಿ.
ಕೊಡ್ರಿ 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 ಕೊಡ್ರಿ.
ಹಾ, ಕೊಡ್ತಾನ. ಡೆಮಾಲಿಷ್ ಮಾಡಿ ಗಾಡಿ ಅಂತ ಕೊಡ್ತಾನ. ಹಾ, ನೀನು ಇಲ್ಲ ಮಾತಾಡಕ್ ಹೋಗ್ಬೇಡ್ರಿ.
ನೀವು ಡೆಮಾಲಿಷ್ ಮಾಡ್ಯಾರ ಅಂತ ಕೊಡ್ರಿ, ಏನೋ ಬೇಕಾ ನಿಮಗೆ ತಿಳಿದಿದ್ದು ಕೊಡ್ರಿ, ಅರ್ಥ ಆಯ್ತಾ? ನೀವು ಕಟ್ಟಕ್ ತಯಾರಿಲ್ಲ ಅಂದ್ರೆ ನಾವೆಲ್ಲ
ಏ ನಡೆ, ಕಾಲ ಹಾಳು ಕಾಲ ಖಾಲಿ ಮಾಡ.
ಮತ್ತೆ ದಂಡ ಕಟ್ರಿ, ದಂಡ
ಫಸ್ಟ್ ನಾ ಕಟ್ತಾನ, ಅಲ್ಲಿ ಕೋರ್ಟಿಗೆ ಕೊಡ್ತಾನ. ನಿಮಗೆ ಕೊಡಲ್ಲ, ನಿಮಗೆ ಕೊಡಲ್ಲ,
ಕೋರ್ಟಿಗಿಲ್ಲ ಅಲ್ಲೇ.
ಏ ಏ
ಅಲ್ಲಿ ಟ್ರಾಫಿಕ್ ಪೊಲೀಸರು ಏನಕ್ಕಿರೋದು?
ನಿಮಗೆ ಕೊಡಲ್ಲ, ನಾನು ಕೋರ್ಟಿಗೆ ಕಟ್ತಾನ.
ಅಲ್ಲ, ಟ್ರಾಫಿಕ್ ಪೊಲೀಸರು ಏನಕ್ಕಿರೋದು?
ನೀನು ನಿನಗೆ ರೂಲ್ಸ್ ಏನೈತಿ?
ದಂಡ ಹಾಕ್ಬೇಕಂತ ಯಾರಂದ್ರು?
ನಿನಗೆ ಕಟ್ಬೇಕಂಬುದೇನು ಏನಿಲ್ಲ. ನಾನ್ ನಾನು ಹೇಳ್ತೇನೆ, ನಿನಗೆ ಕಟ್ಬೇಕಂಬುದೇನಿಲ್ಲ.
ಏ
ಈಗ ರೆಫ್ಯೂಸ್ ಮಾಡಿ ನಮ್ಮ ಕೆಲಸ ಕಡೆ ತಡೆ ಮಾಡಕತ್ತಿದಲ್ವಾ?
ನೀನು ನೋಡಪ್ಪ. ಹಾ, ಆಯ್ತು, ನೀನ್ ಮಾಡ್ಕೆ, ನೀನ್ ಮಾಡ್ಕೆ, ನೀನ್ ಮಾಡ್ಕೆ.
ನಮ್ ಕೆಲಸ ಕಡೆ ತಡೆ ಮಾಡ್ತಾ ಇಲ್ಲ,
ಏ ಇಲ್ಲಿ ಬಾ, ಏ ಇಲ್ಲಿ ಬಾ,
ಹಾ,
ನಮ್ ಕೆಲಸ ಕಡೆ ತಡೆ ಮಾಡ್ತಾ ಇಲ್ಲ ನೀವು.
ಲೆಕ್ಕ ಕೊಡು ನೀನ್ ಸುಮ್ಮನೆ ಅವೆಲ್ಲ ಮಾತಾಡ್ಕೋಬೇಡ.
ಆ ಕೊಡ್ರಿ ಮತ್ತೆ ದಂಡ ಕೊಡ್ರಿ, ಕೊಡ್ರಿ, ಹಾ ಕೊಡ್ರಿ.
ಅವ್ನ ಅಂಗಡಿಯನ್ ಕೊಡಿ ಇಸ್ಕೊಂಬಂದ್ ಕೊಡ್ತ ನಾನು. ಹಾ, ಅಂಗಡಿಯನ್ ಕೊಡಿ ಇಸ್ಕೊಂಬಂದ್ ಕೊಡ್ತ ನಾನು. ನೀ ಪ್ಲಗ್ ಇಡೋದು ಗಾಡಿಗೆ.
ಏ ಬಾ ಇಲ್ಲಿ ಬಾ, ಇಲ್ಲಿ ಬರ್ರಿ.
ನಿಮ್ ಪ್ಲಗ್ ಇಟ್ರೆ ಆಯ್ತಲ್ಲ, ನೀವು ಕೊಡ್ರಿ ದಂಡ ಕಟ್ರಿ ಫಸ್ಟ್.
ಏ ಕರ್ಕಮ್ಮ,
ಅದು ಎಷ್ಟು ಫೈನ್ ಹಾಕ್ತಾನೆ, ರೊಕ್ಕ ಕೊಡು. ಕೊಡು, ಫಸ್ಟ್ ರೊಕ್ಕ ಕೊಡು.
ನಡ್ರಿ ನಡ್ರಿ,
ಏ ಕರ್ಕಮ್ಮ.
ಟ್ರಾಫಿಕ್ ಜಾಮ್ ಆಯ್ತು, ನಡ್ರಿ ನಡ್ರಿ ಅಣ್ಣ, ನಡ್ರಿ ನಡ್ರಿ ಅಣ್ಣ, ನಡ್ರಿ ಅಣ್ಣ, ನಡ್ರಿ
ನಮ್ಮ ಹೆಸರು ಲಿಂಗರಾಜ್ ಪಾಟೀಲ ಸಾಸುಮರಿ. ಲಿಂಗರಾಜ್ ಪಾಟೀಲ ಸಾಸುಮರಿ ನೋಡ್ರಿ.
ನಡ್ರಿ ಅಣ್ಣ. ಹೋಗ್ತಾರ.
ಯಾವಾಗ ಗಾಡಿ ತರ್ತೀಯಲ್ಲ, ಗಾಡಿ ತಗೊಂಬರಕ್ ನಮ್ಗೆ ಬೇಜಾರಿಲ್ಲ, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಒನ್ ಯಾಕಂದ್ರೆ ಸುಮಾರು ನಾನು ಹೇಳೋದು ಅರ್ಥ ಮಾಡಿ ನಾನು ಹೇಳೋದು ಅರ್ಥ ಮಾಡ್ಕೆ ಮೊದಲು.
ಸರಿ ಸಾಬ್ರೆ, ನಮಗೆ ನೀವು ನೀವು ಎಜುಕೇಟೆಡ್, ನಾನು ಹೇಳ್ತೀನಿ ಕೇಳ್ರಿ, ನೀವು ಎಜುಕೇಟೆಡ್, ನಾವು ಅನ್ಎಜುಕೇಟೆಡ್.
ನಾನು ತಿಳ್ಕೆ, ನಾನು ಹೇಳೋದು ತಿಳ್ಕ,
ಏನೋ ಬಿಟ್ಟಿವಿ ಬಂದು ಹೇಳ್ಬೇಕು. ಪ್ಲಗ್ ಪಗ್ ಕಿತ್ಕೊಳೋದು, ಗಾಡಿ ಗಾಳಿ ಬಿಡೋದು ಅವೆಲ್ಲ ಬೇಡ.
ನಾನು ಹೇಳೋದು ಅರ್ಥ ಮಾಡ್ಕೆ ಮೊದಲು ನೀನು.
ನಾನ್ ನೂರ ಅಲ್ದ ಐದ್ನೂರು ಕಟ್ ನಾನು ಫೈನ.
ನಾನು ಹೇಳೋದು ಅರ್ಥ ಮಾಡ್ಕೆ ಅಂದೆ ನೀನು.
ಹಾ, ನೀವ್ ಹೇಳೋದು ಅರ್ಥ ಆತ್ರಿ, ನೀವ್ ಹೇಳೋದು ಅರ್ಥ ಆತ್ತ.
ನೀನು ಫೈನ್ ಕಟ್. ನಾನು ಹೇಳೋದು ತಿಳ್ಕ ಮೊದಲು ನೀನು.
ಹಾ, ನನ್ಗೆ ಗೊತ್ತಾಕತ್ತಿ.
ಅಲ್ಲೋ,
ಗಾಡಿ ತಾಂಡಿನಿ, ಗಾಡಿ ಹೆಂಗ್ ಬಿಡ್ಬೇಕಂಬುದು ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ಇಲ್ಲಿ ಬಿಟ್ಟಿನಿ. ನೀವು ಒಂದ್ಸಲ ವಾರ್ನ್ ಮಾಡ್ಬೇಕು. ಸುಮ್ಮನೆ ಬಂದು ಪ್ಲಗ್ ಕಿತ್ಕೊಳೋದು ಅವೆಲ್ಲ ಮಾಡೋದು ಅವಶ್ಯಕತೆ ಇಲ್ಲ. ನಿನಗೆ ಫೈನ್ ಬೇಕಲ್ಲ, ಹಂಗ್ ಸೈಡ್ ಗಾಡಿಗೆ ನಮ್ಮನ್ನ ಕರೀರಿ, ನಾವು ಮ್ಯಾಲಿದ್ವಿ, ಇಲ್ಲೇ ಇದ್ರ ಇಲ್ಲೇ ಇಲ್ಲೇ ಇದ್ರ ನೀವು ಪ್ಲಗ್ ಎದಕ್ ಕಿತ್ತಿದ್ರಿ?
ನೀನು ಏನು ಮಾತಾಡಿದ ಇಷ್ಟತನ? ಉಲ್ಟಾ ಪ್ಲಗ್ ಬರಬರಿ ಕಿತ್ತಾರಲ್ಲ, ಹೇಳಕತ್ತೀನಲ್ಲ, ನೀನು ಗಾಡಿ ಸೈಡ್ ಬಿಟ್ಟಕ ಮೊದಲು.
ಹಾ, ಯಾರು ಇನ್ನ ರೀ ಹೇಳಂತ ಹೇಳಕತ್ತೀನಿ ನಾನು, ಅದು ಜನಕ್ಕೆ ಗೊತ್ತಾಗ್ತದ
ನೀನು ಅದನ್ನ ತಿಳ್ಕ ಮೊದಲು. ನೀನು ದೊಡ್ಡಲ್ಲ, ಇದು ಮಾಡಕ್ ಹೋಗ್ಬೇಡ ನನಗೆ.
ನಮ್ಮ News Plus
ನೋಡ್ರಿ. ನೀವು
ಪ್ಲಗ್ ಕಿತ್ತ
Kannada
ಇದು ಮಾತಾಡಕ್ ಹೋಗ್ಬೇಡ್ರಿ.
ಹೋಗಲ್ಲ, ಪ್ಲಗ್ ಯಾಕೆ
YouTube channel ಅನ್ನು ಸಬ್ಸ್ಕ್ರೈಬ್
ನಾನು ಹೇಳೋದು ಅರ್ಥ ಮಾಡ್ಕೆ.
ಹಾ, ನಾನು ಹೇಳ ನಾನು
ಮಾಡಿ ಹಾಗೂ ಬೆಲ್
ಗಾಡಿ
ನನಗೆ ನೀವ್ ಹೇಳೋದು ಅರ್ಥ ಆತ್ತ.
ಐಕಾನ್ ಒತ್ತಿ.
ಗಾಡಿ ಸರಿ ಬಿಡ ಅಂತ ಹೇಳೋದು.
ಹಾ.